ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ. ಆಮ್ನಾಸ್ಯೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜन्तಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ಪರವೋಪಿ ನೇದು ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ದೀರಯೇ. ಸ್ವಸ್ತ್ಯಸ್ತು ಸತಾಂ ಹರಿಃ ಓಂ. ಗುರುಮುಖದಿಂದ ವಿದ್ಯೆ ಬಂದಿಲ್ಲ ಅಂತಾದ್ರೆ ನಿನಗೆಲ್ಲಿಂದ ಬಂತು ಅಂತ ಕೇಳಿದಾಗ, ಲೋಕದ ವಿಷಯದಲ್ಲಿ ಆಸಕ್ತನಾದಂತಹ ವ್ಯಕ್ತಿಗೆ ಎಷ್ಟು ವಿಶೇಷವಾದ ತಿಳುವಳಿಕೆಯನ್ನು ಕೊಟ್ಟರೂ ಕೂಡ ಅವನು ಕಾಮ್ಯಕರ್ಮದ ಕಡೆಗೆ ಸಾಗಿ ತನ್ನ ಇಂದ್ರಿಯಗಳ ಸೌಖ್ಯಕ್ಕಾಗಿ ಎಲ್ಲವನ್ನು ಕಳ್ಕೊಳ್ಳಿಕ್ ತಯಾರಿರ್ತಾನೆ ಹೊರತು ಅವನಿಗೆ ಉಪದೇಶ ಮಾಡಿದ್ರೂ ಅಥವಾ ಸ್ವಪ್ರಯತ್ನದಿಂದಲೂ ಕೂಡ ಜ್ಞಾನ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಬಾಹ್ಯ ವಿಷಯದಲ್ಲಿ ಆಸಕ್ತರಾದ ಜನ ಅವರು ಸಾಧಿಸ್ಬೇಕಾದ್ದೇನು ಅನ್ನೋದ್ರ ಬಗ್ಗೆ ಎಂದೂ ಯೋಚನೆನೇ ಮಾಡಿರಲ್ಲ. ಹೇಗೋ ಜೀವನ ಹೋಗ್ತಾ ಇದೆ, ಹೊಟ್ಟೆಪಾಡಾದ್ರೆ ಆಯ್ತು, ಮನೆ ಕಟ್ಟಿದ್ರೆ ಆಯ್ತು, ಮಕ್ಕಳಾದ್ರೆ ಆಯ್ತು, ಆ ಆಗು ಹೋಗುಗಳನ್ನ ನೋಡಿದ್ರೆ ಆಯ್ತು, ಒಂದು ಸುತ್ತ ಆಚೆ ಈಚೆ ಅವ್ರ ಜೊತೆಗೆ ಒಂದಿಷ್ಟು ಜಗಳಾಡಿದ್ರೆ ಆಯ್ತು, ಅಥವಾ ಒಂದಿಷ್ಟು ಜನರ ಹತ್ರ ಮಾತಾಡಿ ತಮ್ಮ ಮನಸ್ಸಲ್ಲಿದ್ದದ್ದನ್ನ ಕಳ್ಕೊಂಡ್ರೆ ಆಯ್ತು, ಇಷ್ಟರಲ್ಲೇ ಯೋಚನೆ ಮಾಡ್ತಾ ಇರ್ತಾರೆ. ಅಥವಾ ಕೆಲವೊಂದ್ ಸರ್ತಿ ಸ್ವಲ್ಪ ಆಸೆ ಇದ್ದವರಾಗಿದ್ರೆ ಯಾವನೊಬ್ಬ ಮೂರ್ಖ ಇರ್ತಾನೆ, ಅವನನ್ನೇ ಗುರೂಜಿ ಅಂತ ತಲೆ ಮೇಲೆ ಕಟ್ಕೊಂಡು ಕುಂ ಕುರುಡರ ಬೆನ್ನಟ್ಟಿದ ಕುರುಡರ ದಂಡು ಬಿದ್ದಂತೆ ಒಂಬತ್ತು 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 ತೋಳ ಹಳ್ಳಕ್ಕೆ ಬಿತ್ತು ಅಂತ ಕತೆ ಮುಗಿದೋಗುತ್ತೆ. ಹೀಗೆ ದ್ರವ್ಯ, ದೇವತೆ, ಫಲ ಈ ಇತ್ಯಾದಿಗಳ ಫಲವನ್ನೇ ಮಹಾಫಲ ಅಂತ ಭಾವಿಸಿ ದೇವರ ಹೆಸರಲ್ಲೇ ಪಾಶದಲ್ಲಿ ಸಿಕ್ಕಾಕೊಳ್ತಾರೆ, ಸಂಸಾರ ಕೂಪದಲ್ಲಿ ಒದ್ದಾಡ್ತಾರೆ. ಹಾಗಾಗಿ ಪರಮಾತ್ಮನ ಪಾದದಿಂದ ಮಾತ್ರ ನಮಗೆ ಸಂಸಾರದ ನಿವೃತ್ತಿಗೆ ಬೇಕಿರುವಂತಹ ದಾರಿ ತೆರ್ಕೊಳ್ಳಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳಿದ. ನೈಷಾಂ ಮತಿಸ್ತವ ನೈಷಾಮತಿಸ್ತಾವದುರುಕ್ರಮಾಂಘ್ರಿಂ ಸ್ಪೃಶತ್ಯನರ್ಥಾಪಗಮೋ ಯದರ್ಥ ಮಹೀಯಸಾಂ ಪಾದರಜೋಭಿಷೇಕಂ ನಿಷ್ಕಿಂಚನಾನಾಂ ನವನೀತ ಯಾವತ್. ಪರಮಾತ್ಮನ ತಿಳುವಳಿಕೆಯನ್ನ ಪಡೆದ ಮೇಲೆ ಶರಣಾಗಬೇಕು, ಆಗ ಮಾತ್ರ ನಿವೃತ್ತಿ ರೂಪವಾದ ಫಲ ಲಭ್ಯ. ಯಾಕಂದ್ರೆ ಅವರಿಗೆ ಮನಸ್ಸಿಗೆ ಯಾವುದೋ ಒಂದರ ಆಸರೆ ಬೇಕೇ ಬೇಕು. ಯಾವುದೂ ಆಸರೆ ಇಲ್ಲದೆ ಮನಸ್ಸು ಸ್ವತಂತ್ರವಾಗಿರ್ಲಿಕ್ಕೆ ಅದಕ್ಕೆ ಬರುವುದೇ ಇಲ್ಲ. ಏನಾದ್ರೂ ಒಂದು ಬೇಕು. ದೈವವಶಾತು ಒಳ್ಳೆ ಸಿಕ್ಕಿಬಿಟ್ರೆ ಅತ್ತಲೇ ಪ್ರಯಾಣ. ಯಾವನೋ ಮೂರ್ಖ ಇವನಿಗೇನೋ ಬೇಕಿದೆ, ದುಡ್ಡಿದೆ, ಬುದ್ಧಿ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಆದ್ರೆ ಬುದ್ಧಿ ಇದೆ, ಮಾಡೋಣ ಎಕ್ಸ್ಚೇಂಜ್ ಅಂತ ಅನ್ಕೊಂಡು ಅವನನ್ನ ತನ್ನ ವಶಕ್ಕೆ ತಂದುಕೊಂಡು ತನಗೆ ಬೇಕಾದ ಹಾಗೆ ಮಾಡ್ತಾನೆ. ಆದ್ರೆ ಜ್ಞಾನಿಗಳಾದವರು ಮಹಾತ್ಮರ ಪಾದ ಧೂಳಿಯಲ್ಲಿ ತಮ್ಮ ಮನಸ್ಸನ್ನೇ ಮರೆತು ಬಿಡ್ತಾರೆ. ಪರಮಾತ್ಮನ ಪಾದ ಮುಟ್ಟಬೇಕಾದ್ರೆ ಮೊದಲು ಮಹೀಯಸಾಂ ಪಾದರಜೋಭಿಷೇಕಂ, ದೊಡ್ಡವರ ಪಾದದ ಧೂಳಿಯಲ್ಲಿ ಮೈ ತೊಳಿಬೇಕು. ದೊಡ್ಡವರಲ್ಲಿ ನಾವು, ಜ್ಞಾನಿಗಳಲ್ಲಿ ನಾವು ನಮ್ಮನ್ನ ಒಪ್ಪಿಸಿಕೊಳ್ಳದೆ ಹೋದ್ರೆ, ಅವರ ಮಾತುಗಳನ್ನು ಕೇಳಿ ಅವರ ಬದುಕಿನ ನಡೆಗಳಂತೆ ನಮ್ಮನ್ನು ತಿದ್ದಿಕೊಳ್ಳದೆ ಹೋದ್ರೆ, ಅವರ ಆಸೆ ಆಕಾಂಕ್ಷೆಗಳನ್ನ ನಮಗಾಗುವುದರಲ್ಲಿ ಯಾವುದೋ ಒಂದನ್ನಾದ್ರೂ ಈಡೇರಿಸದೆ ಹೋದ್ರೆ, ಭಗವಂತನ ನೈಷಾಂ ಮತಿ ತಾವದ್ ಉರುಕ್ರಮಾಂಗ್ರಿಂ. ಉರುಕ್ರಮ ಅಂದ್ರೆ ಭಗವಂತನಿಗೆ ಒಂದು ಹೆಸರು, ದೊಡ್ಡ ಹೆಜ್ಜೆ ಇಟ್ಟವನು ಅಂತ. ತ್ರಿವಿಕ್ರಮನಿಗೆ ಇನ್ನೊಂದು ಹೆಸರು ಉರುಕ್ರಮ ಅಂತ. ಅವನ ಪಾದವನ್ನ ನೈಷಾಂ ಮತಿ ಸ್ಪೃಶತಿ, ಅನರ್ಥ ಅಪಗಮಕ್ಕೆ ಕಾರಣವಾದ, ಅನರ್ಥಾಪಗಮಃ ಅನರ್ಥದ ದೂರೀಕರಣಕ್ಕೆ ಕಾರಣವಾಗುವಂತಹ ಭಗವಂತನ ಪದತಳದ ಸ್ಪರ್ಶ ಆಗಬೇಕಾದ್ರೆ ಮೊದಲು ಅವನು ದೊಡ್ಡವರಿಗೆ ಶರಣಾಗಬೇಕು. ನಾರದ ಉವಾಚ ಇತ್ಯುಕ್ತೋಪರತಂ ಪುತ್ರಂ ಹಿರಣ್ಯಕಶಿಪೂರುಷ ಅಂಧೀಕೃತಾತ್ಮ ಸೋತ್ಸಂಗಾತ್ ನಿರಸ್ಯ ತಮಹೀತಲೇ ಆಹಾಮರ್ಷಾರುಷಾವಿಷ್ಟ ಕಷಾಯೀಕೃತಲೋಚನಃ.
ಮಗು ತಂದು ಅವನ್ ಕೇಳಿದ್ದೇನು, ಏನ್ ಯಾರು ಹೇಳ್ತಾರೆ ನಿಂಗೆ ಹೇಗಿದು ಗುರುಗಳು ಹೇಳದೆ ಇದ್ದಿದ್ ಗೊತ್ತಾಗತ್ತೆ ಅಂತ ಕೇಳಿದ್ರೆ, ಅದು ಸಹಜವಾಗಿರ್ಬೇಕಾದ್ದು ಭಕ್ತಿ. ಅದು ಯಾರೋ ಕೊಡುವಂತದ್ದಲ್ಲ, ಯಾರೋ ಹೇಳಿಕೊಟ್ಟು ಬರುವಂತದ್ದು ಭಕ್ತಿ ಆಗಲ್ಲ. ಯಾರೋ ಹೇಳಿಕೊಟ್ಟ ನಂತರ ನಮಗೆ ಆ ಇದೇ ನನ್ನ ನಿಜವಾದ ಆ ಸಂಪತ್ತು ಅಂತ ಆಗ ಜ್ಞಾನ ಬರುವುದಲ್ಲ. ಕೆಲವೊಂದ್ಸರ್ತಿ ಡಿವೇಟ್ ಆದವರನ್ನ ತರುವಂತಹ ಸಾಧ್ಯತೆಗಳಿರ್ತವೆ. ಕೆಲವೊಮ್ಮೆ ಪ್ರಭಾವಕ್ಕೊಳಗಾಗಿ ತನ್ನ ತನವನ್ನೇ ಮರೆತಿದ್ದವನಿಗೆ ವಿಶೇಷವಾಗಿ ದೊಡ್ಡವರ ಉಪದೇಶದಿಂದ ಹೌದು ನಾನೆಲ್ಲೋ ದಾರಿ ತಪ್ತಾ ಇದ್ದೇನೆ ಅಂತ ಅನ್ನಿಸಿ, ಆಮೇಲೆ ಒಂದ್ಸರ್ತಿ ರುಚಿ ಹಿಡಿದ ಮೇಲೆ ಓ ಇದು ನನ್ ಇದೇ ಬೇಕಿದ್ದದ್ದು, ಇಷ್ಟು ದಿವಸ ಗೊತ್ತೇ ಆಗಿರಲಿಲ್ಲ, ಈಗ ಗೊತ್ತಾಗ್ತಾ ಇದೆ ನನಗೆ ನನ್ನ ಜೀವನದ ನಿಜವಾದ ಗುರಿ ಏನು ಅಂತ ತಿಳಿಸಬಹುದು ಹೊರತು ಕಲಸಿ ಅವನ ಬಾಯಿಗೆ ಹಾಕಿ ನುಂಗಿ ಇದೇ ನಿನ್ನ ಜೀವನದ ದಾರಿ ಅಂತ ತೋರಿಸ್ಲಿಕ್ಕಾಗಲ್ಲ. ಯಾರಿಗೆ ಆದ್ರೂ ಕೂಡ ಅವನದ್ದೇ ಆದ ದಾರಿಯನ್ನ ಅವನು ಒಳಗಿನಿಂದ ಕಂಡುಕೊಂಡದ್ದಕ್ಕೆ ಬೇರೆಯವರು ನೀರೆರೆದು ಪೋಷಿಸಿ ನೆರಳು ಮೂಡಿಸಿ ಗಾಳಿ ಬೀಸಿ ಬೆಳಿಲಿಕ್ಕೆ ಬೇಕಿರುವ ಗೊಬ್ಬರ ಹಾಕಿ ಸ್ವಲ್ಪ ಸಹಕಾರ ಕೊಡ್ಬೋದು. ಬಿಟ್ರೆ ಬೀಜದಲ್ಲಿ ಆ ಗುಣ ಇಲ್ಲದೆ ಇದ್ರೆ ಅದು ಮಾವಿನ ಹಣ್ಣು ಆಗುವಂತದ್ದಲ್ಲ. ಆದ್ರೂ ನಾನು ಬೆಲ್ಲದ ಪಾಕ ಹಾಕಿ ಅದನ್ನು ಮಾವಿನ ಹಣ್ಣು ಮಾಡ್ತೇನೆ ಅಂತ ಏನ್ ಮಾಡಿದ್ರು, ಅಥವಾ ಸ್ವಲ್ಪ ಇಂಜೆಕ್ಟ್ ಮಾಡಿ ಏನೋ ಒಂದು ಕಸಿ ಕಟ್ಟಿ ಒಂದು ಭಾಗದಲ್ಲಿ ಬೇವಿನ ಗಿಡದಲ್ಲೂ ಒಂದು ಮಾವಿನ ಹಣ್ಣು ಬಿಟ್ಟಿತು ಅಂತ ಮಾಡಿದ್ರು, ಆ ಮರ ಬಿದ್ದು ಹೋದ್ಮೇಲೆ ಮತ್ತೆ ಮುಗೀತು. ಮತ್ತೆ ಅದು ಮಾವಿನ ಮರ ಬೇವಿನ ಬೇರಿನಿಂದ ಕಹಿಯೇ ಬಿಟ್ಟಿತು ಹೊರತು ಮಾವಿನ ಹಣ್ಣು ಸಿಹಿಯಾಗುವುದಂತೂ ಸಾಧ್ಯ ಇಲ್ಲ. ಹಾಗೆ ತನ್ನ ಮಾತನ್ನು ಮುಗಿಸಿದ ಮಗನ ಮೇಲೆ ಹಿರಣ್ಯಕಶಿಪುವಿಗೆ ಕೋಪ ಬಂತು. ಒಂಥರ ಸಿಟ್ಟು, ಮುಖ ಎಲ್ಲ ಒರಟಾಗ್ಬಿಟ್ಟಿದೆ, ಮೀಸೆಯೇ ಇಡೀ ಮುಖ ತುಂಬಾ ತುಂಬ್ಕೊಂಡ್ಬಿಟ್ಟಿದೆ, ಕಾಣುವುದೇ ಇಲ್ಲ ಮುಖ, ಕೆಂಗಣ್ಣು ಬಿಟ್ರೆ ಉಳಿದದ್ದು ಬರೀ ಸಿಟ್ಟು ಸೆಡವು, ಒಂಥರ ನರಕದ ಬಾಗಿಲು ತೆಗೆದು ಇವನ ಮುಖಕ್ಕೆ ಅಂಟಿಸ್ಬಿಟ್ಟಿದ್ದಾರೆ ಅಂತನ್ನುವ ಹಾಗೆ ಇತ್ತು. ಹಾಗಾಗಿ ಅವನು ಮಗ ತೊಡೆ ಮೇಲೆ ಕೂತಷ್ಟು ಮುದ್ದಾಗಿದ್ದಾನೆ, ತೆಗೆದು ದೂರಕ್ಕೆ ತಳ್ಳಿದ. ಎಷ್ಟು ಜೋರಾಗಿ ತಳ್ಳಿದ ಅಂದ್ರೆ ಅವನು ಅಷ್ಟು ದೂರಕ್ಕೆ ಹೋಗಿ ಬಿದ್ದ, ಮಹೀತಳೆ ಭೂಮಿ ಮೇಲೆ ಬಿದ್ದ. ರೋಷದಿಂದ ಮೈ ನಡುಗ್ತಾ ಇದೆ, ತುಟಿ ಅದುರ್ತಾ ಇದೆ, ಹಲ್ಲು ಕಟಕಟ ಕಟ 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 ಅಂತ ಶಬ್ದ ಆಗ್ತಾ ಇದೆ, ಕಣ್ಣೆಲ್ಲ ಕಷಾಯೀಕೃತ ಲೋಚನ, ಕಣ್ಣಿನಲ್ಲಿ ಕಹಿಯೇ ಕೆಳಕ್ಕೆ ಜಾರಿ ಬೀಳ್ತಾ ಇದೆ. ಬೆಳಿಗ್ಗೆ ಬಹುಶಃ ಕುಡಿದಿದ್ದು ಕಾಫಿ ಅಲ್ಲ, ಕಷಾಯ ಇರ್ಬೇಕು, ಅದು ಕಣ್ಣಲ್ಲಿ ಈಗ ಬರ್ತಿದೆ. ಹಿರಣ್ಯ ಕಶಿಪುರುವಾಚ ವಧ್ಯತಾಮ ಸ್ವಯಂ ವಧ್ಯೋ ನಿರ್ಸಾರಯತನೈರುತಾಃ ಆಶು ಅಯಂ ವಧ್ಯಃ ಪಿತ್ವಾ ಸ್ವಾನ್ ಸುಹೃದೋಧಮಃ ಪಿತೃವ್ಯಹನ್ ಪಿತೃವ್ಯಹಂತು ಪಾದೌ ಯೋ ವಿಷ್ಣೋರ್ದಾಸವದ್ ವದರ್ಶತಿ.
ರಾಕ್ಷಸರೇ, ಇವನು ವಧೆಗೆ ಅರ್ಹನಾಗಿದ್ದಾನೆ, ಕೊಂದು ಬಿಡಿ ಇವನನ್ನ. ಇನ್ನು ಇವನತ್ರ ಮಾತು ಮುಂದುವರಿಸ್ಲಿಕ್ಕೆ ನನ್ನ ಹತ್ರ ಯಾವ ರೀತಿಯಿಂದಲೂ ಕೂಡ ಆಸಕ್ತಿ ಇಲ್ಲ. ದೂರಕ್ಕೆ ತಗೊಂಡೋಗಿ ಎಸ್ದು ಬಿಡಿ, ನನ್ನ ಹತ್ರ ಕರ್ಕೊಂಡ್ ಬೇಡ, ಅವನ ಹೆಣನ ನೋಡ್ ತೋರಿಸುವುದು ಬೇಡ ನನಗೆ. ಇವನೇ ಒಂದು ರೀತಿಯಲ್ಲಿ ನನ್ನ ತಮ್ಮನ ಹಂತಕ ಅಂತ ಹೇಳಬೇಕು. ಯಾಕಂದ್ರೆ ತನ್ನ ಚಿಕ್ಕಪ್ಪನ ಕಥ ಕನಸು, ಚಿಕ್ಕಪ್ಪನ ತ್ಯಾಗವನ್ನ, ಪ್ರಾಣ ತ್ಯಾಗವನ್ನ ಅಥವಾ ಬಲಿದಾನವನ್ನ ಅರ್ಥ ಮಾಡಿಕೊಳ್ಳುವಷ್ಟು ಬುದ್ಧಿ ಇಲ್ಲ. ನಾನೇನ್ ಹೇಳ್ತೇನೋ ಅದಕ್ಕೆ ವಿರುದ್ಧವಾಗಿ ಮಾತಾಡ್ತಾನೆ. ನಮ್ಮ ಮನ್ ನಮ್ಮ ಮನಸ್ಸಿನಲ್ಲಿ ಏನೇನಿದೆ ಅದೆಲ್ಲವನ್ನು ಪಕ್ಕಕ್ಕಿಟ್ಟು ಹಿತೈಷಿಗಳಾಗಿ ನಾವೇನ್ ಹೇಳ್ತೇವೋ ಅದನ್ನ ಕಿವಿಗೊಡದೆ ತಂದೆ ಒಂದು ಹಾಡಿದ್ದನ್ನೇ ಹಾಡ್ತಾನೆ ಕಿಸ್ಬಾಯಿ ದಾಸ ಅಂತ ಅವನಿಗೆ ಬೇಕಾದನ್ನೇ ಅವನು ಹೇಳ್ತಾ ಇದ್ದಾನೆ. ಅತ್ಯಂತ ಶೋಚನೀಯ. ವಿಷ್ಣು ಸಾಧ್ವ ಸುಖಿನ್ನು ಕರಿಷ್ಯ ಸೌಹೃದಂ ದುಸ್ತ್ಯಜಂ ಪಿತ್ರೋಹ ಅತ್ಯಜತ್ ಪಂಚಹಾಯನಃ. ಐದು ವರ್ಷದ ಹುಡುಗ, ಆದರೆ ತಂದೆ ತಾಯಿಗಳ ಪ್ರೀತಿಯನ್ನ ಪಡಿಲಿಕ್ಕೆ ಒಂಚೂರು ಅರ್ಹತೆ ಬೇಕಲ್ಲ. ತಂದೆ ತಾಯಿಗಳಿಗಿಂತ ಅವನಿಗೆ ವಿಷ್ಣುವೇ ಬಂಧು ಆಗಿಬಿಟ್ಟ. ನಾವ್ ಯಾರು ಲೆಕ್ಕಕ್ಕೆ ಇಲ್ಲ, ಯಾರೋ ಮೂರನೇವನು, ಅವನ ಮಾತಿಗೆ ಇವನು ತಲೆ ಅಲ್ಲಾಡಿಸ್ತಾನೆ, ಅವ್ರಿಗೆ ಸಹಾಯ ಮಾಡೋದಕ್ಕೆ ಬೇಕಾಗುವ ಮಾತಾಡ್ತಾನೆ, ಅವನ ಬಗ್ಗೆ ಕೇಳ್ಬೇಕಂತೆ, ಅವನ ಬಗ್ಗೆ ಹಾಡ್ಬೇಕಂತೆ, ಅವನ ಬಗ್ಗೆ ಕುಣಿಬೇಕಂತೆ, ಅವನನ್ನೇ ಪಾದ ಸೇವನೆ ಮಾಡ್ಬೇಕಂತೆ. ಏನು ಯಾವುದಕ್ಕೋಸ್ಕರ ಇಡೀ ಜೀವನ ಅದರ ವಿರುದ್ಧವೇ ನನ್ನ ಪ್ರತಿ ನೆತ್ತರಿನ ಕಣವು ಕೂಡ ಸೇಡಿಗಾಗಿ ಹಾತೊರಿತಾ ಇದೆಯೋ ಅವನ ಬಗ್ಗೆ ಹಾಡಿ ಹೊಗಳಿ ನನ್ನ ಕಿವಿಯನ್ನೇ ಸೀಸ ಹಾಕಿ ಸುಟ್ಟು ಬಿಡ್ತಾ ಇದ್ದಾನೆ. ಅವನ ಹೆಸರು ಹೇಳಿದ್ರೆ ನನ್ನ ಮೈಯೆಲ್ಲ ನಿಟಾರಲ್ಲಿ ನಿಂತು ಬಿಡುತ್ತೆ. ಪರೋಪ್ಯವಶ್ಯಂ ಹಿತಕೃತ್ಯಥೌ ಯಥೌಷಧಂ ಸ್ವದೇಹಜೋಪ್ಯಾಮಯವತ್ ಸುತೋಹಿತಃ ಛಿಂದ್ಯಾತ್ತದಂಗಂ ಯದುದಾತ್ಮನೋ ಹಿತಂ ಶೇಷಂ ಸುಖಂ ಜೀವತಿ ಯದ್ವಿಸರ್ಜನಾತ್. ಯಾರೋ ಮೂರನೇವನಾಗಿದ್ರು ಕೂಡ ಕೆಲವೊಮ್ಮೆ ಕಾಡಿನಲ್ಲಿ ಯಾವುದೋ ಗಿಡಮೂಲಿಕೆ ಸಿಕ್ಕಿತು ಅಂತಾದ್ರೆ ಅದನ್ನ ಔಷಧಕ್ಕೆ ಬಳಸಬಹುದು. ಅಂದ್ರೆ ಎಲ್ಲೋ ದೂರದಲ್ಲಿದೆ ಅಂತ ಅದನ್ನ, ಅದು ನಮ್ಮನೆ ಹತ್ರದಲ್ಲ, ಆ ಗಿಡ ಬೇಡ ರೀ, ಏ ನಿನಗೆ ಗೊತ್ತಿಲ್ಲ ಅಂದ್ರೂ ಕಾಡಲ್ಲಿ ಅದು ಮದ್ದು, ಅದನ್ನ ಬಳಸ್ಕೋಬೇಕು. ಆದ್ರೆ ಮಗ ತನ್ನ ಶರೀರದಿಂದಲೇ ಜನಿಸಿದ್ರು ಕೂಡ ಅದು ಮ ಮೈಯೊಳಗೇ ಬೆಳೆದ ದುರ್ಮಾಂಸವಾಗಿದ್ರೆ ಅದನ್ನು ಕತ್ತರಿಸಿ ಹೊರಕ್ಕೆ ಕಿತ್ತೆಸಿಬೇಕು.
ಇವನು ನನ್ನ ಮೈಯಿಂದಲೇ ಹುಟ್ಟಿದ ರೋಗ, ಒಂದು ದುರ್ಮಾಂಸದ ಕಸ. ಆದ್ರಿಂದಾಗಿ ಅದು ನನ್ನದೇ ಅಂಗವಾಗಿದ್ರು ಕೂಡ ನನ್ನ ಉಳಿದ ದೇಹವನ್ನು ಉಳಿಸಿಕೊಳ್ಳಿಕ್ಕೋಸ್ಕರ ನಾನು ಅಂಗವನ್ನ ಕತ್ತರಿಸಬೇಕು ಹೇಗೋ ಹಾಗೆ ಇವನು ನನ್ನದೇ ಕೂಡು ಕುಟುಂಬದ ಕುಡಿಯಾಗಿದ್ರು ಕೂಡ ಈತ ಇದ್ದಷ್ಟು ಇದ್ದಷ್ಟು ಈ ಕುಟುಂಬಕ್ಕೆ ಹಾನಿಯೇ ಜಾಸ್ತಿ, ಕಿತ್ತು ಹಾಕ್ಲೇಬೇಕು. ಉಳಿದ ಅಂಗಗಳಾದ್ರೂ ಸುಖವಾಗಿ ಬಾಳ್ತಾವೆ, ಉಳಿದ ನಮ್ಮ ರಾಕ್ಷಸ ಕುಲ ನೆಮ್ಮದಿಯಿಂದ ನಿದ್ದೆ ಮಾಡ್ಲಿಕ್ಕೋ ಅಥವಾ ತನ್ನ ಕನಸನ್ನ ಮುಂದುವರಿಸ್ಲಿಕ್ಕೋ ಅದಕ್ಕೆ ಅವಕಾಶ ಇದೆ. ಹೊಡೀರಿ ಇವನನ್ನ, ಕೊಂದು ಬಿಡಿ, ಏನೇನ್ ಮಾಡ್ಬೇಕೋ ಎಲ್ಲಾ ಮಾಡಿ ಅಂತಾನೆ. ಸರ್ವೈರುಪಾಯೈರ್ ಹಂತವ್ಯ ಸಂಭೋಗ ಶಯನಾಸನೈ ಸುಹೃಲ್ಲಿಂಗಧರ ಶತ್ರುರ್ಮುನಿರ್ದುಷ್ಟಮಿವೇಂದ್ರಿಯಂ. ಎಂಥ ಪಾಪದ ಮೋರೆ ನೋಡಿದ್ರೆ ಅಯ್ಯೋ ಅಂತ ಅನಿಸ್ಬೇಕು, ಅಬ್ಬಾ ಎಷ್ಟು ಚಂದ ಅಂತ ಅನ್ಕೊಳ್ಬೇಕು. ಹಿತೈಷಿ ಅಂತೆ ನೋಡ್ತಾ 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 ಇವನೇ ನಮ್ಮ ಮನೆಗೆ ವಿಷ ಆಗ್ಬಿಟ್ಟ ಅಂತ ಈಗ ಗೊತ್ತಾಗ್ತಾ ಇದೆ. ಒಂದ್ ರೀತಿಯಲ್ಲಿ ಒಂದು ದುಷ್ಟ ಇಂದ್ರಿಯ ಇದ್ದ ಹಾಗೆ ಒಬ್ಬ ಮುನಿಗೆ ಅವನು ಉದಾಹರಣೆ ಕೊಡುದು ನೋಡಿ. ಮುನೇಹೆ ದುಷ್ಟಮಿವೇಂದ್ರಿಯಂ. ಒಬ್ಬ ಮುನಿಗೆ ಒಂದು ದುಷ್ಟ ಇಂದ್ರಿಯ ಇದ್ರೆ ಅದೇ ಅವನಿಗೆ ಶತ್ರು. ಬೇರೆ ಹೊರಗಡೆಯಿಂದ ಅವನಿಗೆ ಶತ್ರುಗಳು ಬರಬೇಕಾಗಿಲ್ಲ ಅವನ ತಪಸ್ಸನ್ನು ಕೆಡಿಸ್ಲಿಕ್ಕೆ. ಅವನ ಮನಸ್ಸೇ ಅಕಸ್ಮಾತ್ ಅವನಿಗೆ ಒಳಗಿಂದಲೇ ಒಳಗೆ ಅವನ ಮುನಿಯ ಲಕ್ಷಣಕ್ಕೆ ವಿರುದ್ಧವಾದ ನಡೆಗಳಲ್ಲಿ ತೊಡಗಿ ಸ್ವಾರ್ಥಪರತೆಯಿಂದ ಆತ ಮುನಿವೇಷದಿಂದ ಅನಂತ ಅನ ಅನರ್ಥಗಳನ್ನ ಮೈಮೇಲೆ ಹಾಕಿಕೊಂಡ ಅಂದ್ರೆ ಅವನ ಸಾಧನೆಯ ಪಥ ಕುಸಿದು ಹೋಗುತ್ತೆ. ಹಾಗೆ ಸುಹೃಲ್ಲಿಂಗಧರ ಶತ್ರು, ಇವನು ನಮ್ಮವನು ಅಂತ ವೇಷ ತೊಟ್ಟು ಬಂದ ಶತ್ರು. ಇವನು ನಮಗೆ ಬೇಕಾದ್ದನ್ನ ನಡೆಸಿಕೊಡ್ತಾನೆ ಅಂತ ಬಹಳ ಪ್ರಭಾವಿ. ಊರಲ್ಲೆಲ್ಲ ಇವನದ್ದೇ ಮಾತು. ನಾವು ಇವನು ಊರೆಲ್ಲ ಇವನ ಮಾತು ಇಟ್ಕೊಂಡು ನಾವು ಇನ್ನಷ್ಟು ಕನಸನ್ನ ವಿಸ್ತಾರಗೊಳಿಸಬಹುದು ಅಂತ ಅನ್ಕೊಂಡ್ರೆ ಕೊಳ್ಳಿ ಇಡ್ಲಿಕ್ಕೆ ಬರ್ತಾನೆ ಕನಸಿಗೆ. ಯಾವ ರೀತಿಯಿಂದಲೂ ನಮಗೆ ಉಪಕ ಉಪಕಾರವಾದಂತಹ ಮಾತಾಡ್ತಾ ಇಲ್ಲ. ಸರ್ವೈಹಿ ಉಪಾಯೈಹ ಹಂತವ್ಯ, ಎಲ್ಲಾ ರೀತಿಯ ಉಪಾಯಗಳನ್ನ ಮಾಡಿ ಆದ್ರೂ ಕೂಡ ಇವನನ್ನ ಕೊಂದು ಬಿಡಿ, ಇವನನ್ನ ಕಾದ ಹೆಂಚಿನ ಮೇಲೆ ಮಲಗಿಸಿ, ವಿಷವನ್ನ ಉಣಿಸಿ, ಅಥವಾ ಶೂಲದ ಮೇಲೆ ಕೂರಿಸಿ. ಅದು ಸಂಭೋಗ ಅಂದ್ರೆ ಆಹ ಆಹಾರದಲ್ಲಿ ವಿಷ ಕೊಡು ಅಂತ. ಶಯನ ಅಂತಂದ್ರೆ ಈ ಕಾದ ಹೆಂಚಿನ ಮೇಲೆ ಅಥವಾ ಕಾದ ಕಬ್ಬಿಣದ ಮೇಲೆ ಕಟ್ಟಿ ಹಾಕಿ ಮಲಗಿಸುದು. ಅಥವಾ ಆಸನ ಅಂತಂದ್ರೆ ಶೂಲವನ್ನ ಬೆನ್ನಿಗೆ ನೆಟ್ಟು ಅದರ ಮೇಲೆ ಕೂಡಿಸುದು. ಅಣಿ ಮಾಂಡವ್ಯನ ಕಥೆ ಬರುತ್ತಲ್ವಾ, ಅದು ಎಲ್ಲ ಹಿಂದೆ ಇದ್ದ ಶಿಕ್ಷೆ. ಅದು ಅದರ ಹೆಸರು ಹೇಳಲ್ಲ. ಹೇಗೆ ಹೇಳುದು ಅಂದ್ರೆ ಸಂಭೋಗ ಶಯನಾಸನೈ, ಇವನಿಗೆ ಒಳ್ಳೆ ಊಟ ಕೊಡಿ, ಇವನನ್ನು ಮಲಗಿಸಿ, ಇವನಿಗೆ ಕೂಡಿಸಿ. ಅದ್ ಕೇಳೋರಿಗೆ ಅರ್ಥ ಆಗುತ್ತೆ ಅದೇನು ಅಂತ. ಈ ಪೊಲೀಸರ ಭಾಷೆಯಲ್ಲಿ ಕೆಲವೊಮ್ಮೆ ಇರುತ್ತೆ ಅವ್ರವ್ರ ವಿಮಾನ ಹತ್ತಿಸ್ತೇನೆ ಅಂತ. ಅವನ್ ಪಾಪ ಭಾರಿ ಖುಷಿಯಿಂದ ಓ ನನ್ನನ್ನು ವಿಮಾನ ಹತ್ತಿಸ್ತಾರೆ ಅಂತ ಅನ್ಕೊಂಡು ಹೋಗ್ತಾನೆ. ಅವನನ್ನು ಹಗ್ಗದಲ್ಲಿ ಮೇಲ್ ಕಟ್ಟಾಕಿ ಚೆನ್ನಾಗಿ ನೀರ್ ಚುಂಕ್ಸಿ ನಾಕೇಟು ಕೊಟ್ಟು ಉಪ್ಪು ನೀರು ಹಾಕಿ ಆಮೇಲೆ ಈಗ ವಿಮಾನ ಕಾಣಿಸ್ತಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಸರ್, ಕೆಳಗೆ ಇರುವೆಗಳು ಓಡ್ತಾ ಇದೆ ಅಂತ. ನಾವು ನೈಋತಾಸ್ತೆ ಸಮುದ್ದಿಷ್ಟಾಃ ಭರ್ತ್ರ ವೈ ಶೂಲಪಾಣಯ ತಿಗ್ಮದಂಷ್ಟ್ರಾ ಕರಾಳಾಸ್ಯಾಃ ತಾಮ್ರಶ್ಮಶಿರೋರುಹಾಃ. ಹಿರಣ್ಯಕಶಿಪು ರಾಕ್ಷಸರಿಗೆ ಹೀಗೆ ಆದೇಶವನ್ನ ಮಾಡಿದಾಗ ಅವರು ನೈಋತರು, ಅಂದ್ರೆ ರಾಕ್ಷಸರಲ್ಲೇ ಒಂದು ಪಂಗಡ, ಆ ಹೆಸರಿನಿಂದ ಗುರುತಿಸಲ್ಪಡುವವರು. ಹರಿತವಾದ ಕೋರೆ ದಾಡೆಗಳಿಂದ ಭಯಾನಕವಾದ ಮುಖಗಳಿಂದ ಕೂಡಿ ಕೆಂಬಣ್ಣದ ಆ ಧೂಳು ಹಿಡಿದ ಮೀಸೆಯ ಮುಖದಿಂದ ಕೂಡಿದಂತಹ, ಧೂಳು ಹಿಡಿದದ್ದು ಅಂದ್ರೆ ಕಲರ್ ಆಗಿತ್ತು ಅಂತ. ಈ ನಮ್ಮಲ್ಲೂ ಕೆಲವರು ಮೀಸೆ ತಲೆ ಕೂದಲು ಅಲ್ಲಲ್ಲಿ ಸ್ವಲ್ಪ ಬಣ್ಣ ಬಣ್ಣ ಕೆಂಪು ಹಸಿರು ನೀಲಿ ಏನೇನು ಮಾಡ್ಕೋತಾವಲ್ಲ, ಹಂಗೆ ರಾಕ್ಷಸರಿಂದಲೇ ಬಂದದ್ದದು. ಈಗ ಹುಡುಗರು ಮಾಡ್ಕೋತಾರೆ, ಹುಡುಗಿಯರು ಮಾಡ್ಕೋತಾರೆ. ಭಯಂಕರ ಶಬ್ದ ಮಾಡುತ್ತಾ ಹೊಡಿರಿ ಬಡಿರಿ ಕಡಿರಿ ಅಂತ ಕೂಕ್ಕೊಂಡ್ ಬಂದ್ರು. ನೈದ್ ನದಂತೋ ಭೈರವಂ ನಾದಂ ಚಿಂದಿ ಭಿಂದೀತಿ ವಾದಿನಃ. ಚಿಂದಿ ಭಿಂದಿ ಹೊಡಿರಿ ಕಡಿರಿ ಅಂತ ಹೇಳುತ್ತಾ ಶೂಲವನ್ನು ಹಿಡ್ಕೊಂಡು ಅವನತ್ತ ನುಗ್ಗಿದ್ರು. ಪರೇ ಬ್ರಹ್ಮಣ್ಯ ನಿರ್ದೇಶ್ಯೇ ಭಗವತ್ಯಖಿಲಾತ್ಮನಿ ಯುಕ್ತಾತ್ಮನ್ಯ ಫಲ ಆಸನ್ ನ ಪುಣ್ಯಸ್ಯೇವ ಸತ್ಕ್ರಿಯಾ. ಎಷ್ಟು ಚಂದದ ಮಾತು. ಅನಿರ್ದೇಶ್ಯೆ, ಮಾತಿಗೆ ಮನಸ್ಸಿಗೆ ನಿಲುಕದ, ಪರೇ ಬ್ರಹ್ಮಣಿ ಉತ್ತಮವಾದ ತತ್ವವೆನಿಸಿದ, ಅದಕ್ಕಿಂತ ಹಿರಿದಾದ ತತ್ವ ಮತ್ತೊಂದಿಲ್ಲ. ಪರಬ್ರಹ್ಮ ಅಂದ್ರೆ ಉತ್ತಮವಾದ ತತ್ವ. ಅವನಲ್ಲಿ ಮನಸ್ಸನ್ನು ನಿಲ್ಲಿಸಿದ. ಅವನು ಷಡ್ಗುಣೇಶ್ವರ್ಯ ಸಂಪನ್ನ, ಭಗವತಿ ಅಖಿಲಾತ್ಮನಿ, ಅಖಿಲ ವಸ್ತುಗಳ ಅಂತರ್ಯಾಮಿಯಾಗಿರುವಂತಹ ಭಗವಂತನಲ್ಲಿ ಮನಸ್ಸನ್ನು ನೆಟ್ಟಿದ್ದ. ಯಾಕಂದ್ರೆ ಮನಸ್ಸು ಅಷ್ಟು ನೆಟ್ಟಿತ್ತು, ಅದು ಬೇರೆ ಇದ್ರ ಅಪಾಯಗಳ ಬಗ್ಗೆ ಯೋಚಿಸ್ಲೇ ಇಲ್ಲ. ಅವನಿಗೆ ಆನಂದ, ಅವನಿದ್ದಾನೆ ಮೇಹೂನಾ ಅಂತ ಅವಳು ಹೇಳ್ ಅವನು ಹೇಳ್ಬಿಟ್ಟಿದ್ದಾನೆ. ಹಾಗಾಗಿ ಟೆನ್ಷನ್ ಟೆನ್ಷನ್ ಕ್ಯೂ ಲೇನಾ ಅಂತ ಅವನು ಬಿಟ್ಬಿಟ್ಟಿದ್ದಾನೆ. ಹಾಗಾಗಿ ಅವನ ಒಳಗೆ ಇದ್ದ ಭಾವನೆಗಳಿಗೆ ಬೇಗನೆ ಕನೆಕ್ಟ್ ಆಯ್ತು. ಆದ್ರಿಂದ ರಾಕ್ಷಸರ ಆಯುಧಗಳೆಲ್ಲ ವ್ಯರ್ಥ ಆದಂತೆ. ಹೇಗೆ ಅಂತ ಅನ್ನೋದಕ್ಕೊಂದು ಒಳ್ಳೆ ಉದಾಹರಣೆ. ಅಪುಣ್ಯ ಸೇವ ಸತ್ಕ್ರಿಯಾ, ಅವರ ಆಯುಧಗಳೆಲ್ಲ ವ್ಯರ್ಥ ಆಯ್ತು. ಹೇಗೆ ಅಂದ್ರೆ, ಪುಣ್ಯ ಇಲ್ಲದವನ ಎಷ್ಟೇ ಮಹಾ ಪ್ರಯತ್ನಗಳು ಕೂಡ ಅದೆಲ್ಲವೂ ಕೂಡ ನೀರಲ್ಲಿ ಹೋಮ ಮಾಡಿದ ಹಾಗೆ ಒಂದೂ ಕೂಡ ಅವನಿಗೆ ಅವರ ಆಯುಧಗಳು ಅವನ ಮೇಲೆ ಯಾವುದೇ ಸಫಲ ಸಫಲತೆಯನ್ನು ಹೊಂದಲಿಲ್ಲ. ಅದೆಲ್ಲವೂ ಕೂಡ ಕೈಯಿಂದ ಜಾರಿ ವೇಸ್ಟ್ ಆಗಿ ಹೋಯಿತು. ಭಾರಿ ಕಷ್ಟಪಟ್ಟು ಸಂಗ್ರಹ ಮಾಡಿದ ಆಯುಧಗಳು ಒಂದು ಅದು ಮುರಿದೋಯ್ತು, ಒಂದು ನಾಪತ್ತೆ ಆಯ್ತು, ಒಂದು ಅದರ ಉಪಯೋಗ ಬರದೆ ಮತ್ತೊಮ್ಮೆ ಉಪಯೋಗಿಸ್ಲಿಕ್ಕಾಗದ ಹಾಗೆ ಬಿದ್ದು ಹೋಯಿತು. ಹೀಗೆ ಪ್ರಯಾಸೇ ಪಹತೆ ತಸ್ಮಿನ್ ದೈತ್ಯೇಂದ್ರ ಪರಿಶಂಕಿತ ಚಕಾರ ತದ್ವಧೋಪಾಯ ನಿರ್ಬಂಧೇನ ಯುಧಿಷ್ಠಿರ. ಹೇ ಯುಧಿಷ್ಠಿರ, ರಾಕ್ಷಸರ ಪ್ರಯತ್ನವೆಲ್ಲವೂ ವಿಫಲವಾದಾಗ ಹಿರಣ್ಯಕಶಿಪು ಒಳಗಿಂದೊಳಗೆ ಸ್ವಲ್ಪ ಭಗ್ ಭಯಗೊಂಡ. ಆದ್ರಿಂದಾಗಿ ಇನ್ನೂ ಅನೇಕ ತರದ ಕೊಲ್ಲುವಿಕೆಗೆ ಬೇಕಾದ ಉಪಾಯಗಳನ್ನ ಚಕಾರ ಮಾಡಿಸಿದನು. ದಿಗ್ಗಜೈರ್ದಂದ ಶೋಕೇಂದ್ರೈಃ ಆಭಿಚಾರ ಆವಪಾತನೈಃ ಮಾಯಾಭಿ ತನ್ನಿರೋಧೈಶ್ಚ ಗರದಾನ್ ನೈರಬೋಧನೈಃ ಹಿಮವಾಯುವಗ್ನಿಸಲಿಲೈಃ ಪರ್ವತಾಕ್ರಮಣೈರಪಿ ನ ಶಶಾಕ ಯದಾ ಹಂತುಂ ಅಪಾಪಮಸುರಸುತಂ. ಆನೆಗಳಿಂದ ತುಳಿಸಿದ, ಮಹಾಸರ್ಪಗಳಿಂದ ಕಚ್ಚಿಸಿದ, ಭೂತಗಳನ್ನ ಪ್ರಯೋಗಿಸಿ ಕೃತ್ಯಗಳಿಂದ ಮಾಟಮಂತ್ರ ಮಾಡಿ ಅವನನ್ನ ಕೊಲ್ಲುವುದಕ್ಕೆ ಪ್ರಯತ್ನಿಸಿದ, ಪರ್ವತದಿಂದ ಕೆಳಗೆ ತಳ್ಳಿದ, ಮಾಯೆಗಳನ್ನು ನಿರ್ಮಿಸಿ ಅದಕ್ಕೆ ಬಲಿ ಕೊಡುವುದಕ್ಕೆ ಪ್ರಯತ್ನ ಪಟ್ಟ, ಹಳ್ಳದಲ್ಲಿ ಹಾಕಿ ಮಣ್ಣು ಹಾಕಿ ಮುಚ್ಚಿದ, ವಿಷವನ್ನ ಕುಡಿಸಿದ, ಊಟ ಹಾಕದೆ ಹತ್ತಾರು ದಿನಗಳು ಅವನನ್ನ ಸೆರೆಯಲ್ಲಿರಿಸಿದ, ಅತ್ಯಂತ ಕಠಿಣವಾದ ಹಿಮದ ಜಾಗಗಳಲ್ಲಿ ಅವನನ್ನ ಕಟ್ಟಿ ಹಾಕಿದ, ಬೀಸುವ ಸುಳಿಗಾಳಿಯ ನಡುವೆ ಆತನನ್ನ ಇರಿಸಿದ, ಬೆಂಕಿಯ ನಡುವೆ ತಳ್ಳಿದ, ನೀರಿನಲ್ಲಿ ಮುಳುಗಿಸಿದ, ಕಾದ ಎಣ್ಣೆಯನ್ನು ಸುರಿದ. ಹೀಗೆ ಏನೇನು ಸಾಧ್ಯವೋ ಆ ಇಲ್ಲಿ ತನಕ ಅಂತ ಯಾರೂ ಕೂಡ ಅಷ್ಟು ಪಾಪ ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ, ಅಂತ ಎಲ್ಲಾ ಪಾಪಗಳನ್ನು ಮಾಡಿದ, ಏನೂ ಪಾಪ ಮಾಡದ ಪ್ರಹ್ಲಾದನ ಮೇಲೆ. ಇದು ನರಸಿಂಹ ಬರುವುದಕ್ಕೆ ಬೇಕಿರುವ ಎಲ್ಲ ಘಟನೆಗಳು. ಅವ್ರು ಹೇಳಿದ್ದು ಹಾಗೇನೆ, ನಿಮ್ಗೆ ಎಷ್ಟೇ ತೊಂದರೆ ಆದ್ರೂ ನೀವು ಸಹಿಸ್ಕೊಳ್ಳಿ, ಪ್ರಹ್ಲಾದನಿಗೆ ತೊಂದರೆ ಆದಾಗ ನಾನು ಬರ್ತೇನೆ ಅಂತ ಹೇಳಿದ್ದ. ಹಾಗಾಗಿ ಇಷ್ಟು ಘಟನೆಗಳು ನಡೆಯಿತು ಅನ್ನೋದನ್ನ ಮತ್ತೆ ಮುಂದೆ ಏನಾಯಿತು ನಾಳೆ ನೋಡೋಣ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಚಿತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯ ಸಮರ್ಪಯಾಮಿ. ಸ್ವಸ್ತಿನೋ ದಾನಪರಾಯ ಯಶಸ್ವಿನೋ ಮನಸ್ವಿನೋ ಮಂತ್ರವಿದಸ್ಸು ಮಂಗಲಾಃ ಕ್ಷೇಮಂ ನ ವಿಂದಂತು ವಿನಾಯಿ ದರ್ಪಣಂ ತಸ್ಮೈ ಸುಭದ್ರಶ್ರವಸೇ ನಮೋ ನಮಃ. ಬ್ರಹ್ಮಾರ್ಪಣಂ ಬ್ರಹ್ಮಹವಿಃ ಬ್ರಹ್ಮಾಗ್ನೋ ಬ್ರಹ್ಮಣಾಹುತಂ ಬ್ರಹ್ಮೈವ ತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾ. ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾಃ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಸ್ವಸ್ತ್ಯಸ್ತು ಸುತಾಂ.
Yeah.
ಭವಂತು ಸುಖಿನಃ. ಸರ್ವೇ.